ನಮ್ಮಮ್ಮ ಸಪ್ಪೆ ಹಾಲು ಮಾಡೋರೆ, ಅದ್ರಲ್ಲಿ ಹಿಂಗೆ ಬಿಸಿ ಕೊಟ್ರೆ
ನಾನು ಅದಕ್ಕೆ ಹೇಳಿದ್ದು.
ತಣ್ಣಗೆ ಕೊಡ್ಬೇಕು ತಾನೆ, ದಾರಕ್ಕೆ ಬಿಡತ್ಲಾಗಿ ಕುಡಿಯೋಕ್ಕಾಗಲ್ಲ ಇಲ್ಲಾಂದ್ರೆ.
ಹೋಗು ಅಡ್ಗೆ ಮನೆ.
Hey guys, welcome back to new vlog. ನೋಡಿ ಇಲ್ಲಿ ಈ ಸೂರ್ಯನ ಬೆಳಕು ನನ್ನ ಮುಖದ ಮೇಲೆ ಬೀಳ್ತೈತೆ. ಒಳ್ಳೆ ಕ್ಯಾಮ್ರಾದಲ್ಲಿ ಒಳ್ಳೆ ಹೆಂಗೆ ಕಾಣ್ತೈತೆ ನೋಡಿ ಇಲ್ಲಿ. ಅಮ್ಮ ಪಿಂಕ್ ಪಿಂಕ್. ಈಗ ಏನೇನು ತಗೊಬರ್ಲಿ ಅಂಗಡಿಗೆ ಹೋಗಿ?
ಅಕ್ಕಿ
ಅಕ್ಕಿ ಹಿಟ್ಟ. ಗೈಸ್ ಬನ್ನಿ, ಇವತ್ತು ನಮ್ಮ ಅಮ್ಮ ತಿಂಡಿ ಈಗ ರೊಟ್ಟಿ ಏನೋ ಮಾಡ್ತಾರಂತೆ. ನಿನ್ನೆ ಇದು ಚಿಕನ್ ಸಾಂಬಾರು ಮಾಡಿದ್ರಲ್ಲ.
ಅಕ್ಕಿ ಹಸಿಟ್ಟು, ಅಕ್ಕಿ ಹಸಿಟ್ಟು ಖಾಲಿ ಆಗಿದೆ, ಅದಕ್ಕೆ ಅಕ್ಕಿ ಹಸಿಟ್ಟು ತರಕ್ಕೆ ಹೇಳ್ತಾ ಇದ್ದೀನಿ.
ಎಷ್ಟು KG?
ಒಂದು.
1 KG. Guys ಇವಾಗ ಹಿಂಗೆ ಬಿಸಿಲೈತೆ, ಬಟ್ ಯಾವಾಗ ಮೋಡ ಆಗುತ್ತೆ ಅಂತ ಗೊತ್ತಾಗಲ್ಲ. ಮೋಡ ಆದಮೇಲೆ ಫುಲ್ಲು ಹಾಲೆಲ್ಲ ಫುಲ್ಲು ಕತ್ಲೆ ಆಗುತ್ತೆ, ಆಮೇಲೆ ಲೈಟ್ ಹಾಕ್ಬೇಕು ಆಮೇಲೆ. ಗೈಸ್ ಬಿಸಿಲು ಹೆಂಗೈತೆ ಅಂದರೆ ಸಕ್ಕದಾಗೈತೆ ಮಾತ್ರ ಬಿಸಿಲು. ಹಿಂಗೆ ಇದ್ರೆ ಚಂದ, ಆದರೆ ನನ್ನ ಮಗಂದು ಹಿಂಗೆ ಮೋಡ ಹಾಕ್ಬಿಟ್ರೆ ಒಂಥರ ಬೇಜಾರು ಗುರು. ಅಲ್ಲಿ ಕೆಳಗಡೆ ದೇವಸ್ಥಾನದಲ್ಲೂ ಸಾಂಗ್ ಹಾಕವ್ರೆ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ. ಆಂಟಿ ಅಕ್ಕಿ ಕೊಡಿ ಆಂಟಿ, 1 kg.
ಎಷ್ಟು?
ಎಷ್ಟು ಆಂಟಿ?
55.
ಗೈಸ್ ನಮ್ಮಮ್ಮ ಬೆಳಗ್ಗೆ ಮಾಡಿಕೊಟ್ಟಿದ್ದ ಹಾಲು ಇನ್ನೂ ಬಿಸಿ ಬಿಸಿ ಆಗೈತೆ ಗುರು. ಇದು ಫುಲ್ ಸಪ್ಪೆ ಐತೆ, ಸಕ್ಕರೆ ಏನು ಹಾಕಿಲ್ಲ ನಮ್ಮಮ್ಮ ಇದಕ್ಕೆ. ಈ ಹಿಂಗೆ ಸ್ವಲ್ಪ ಬಿಸಿ ಇದ್ದು ಹಿಂಗೆ ಹಾಲು ಕುಡಿದ್ರೆ ಒಂಥರ ಅಂತ ಕುಡಿಯೋಕೆ ಆಗಲ್ಲ. ಹೆಂಗೈತೆ ಪಾಪ ರೊಟ್ಟಿಗೂ ಸಾಂಬಾರ್ಗೂ?
ಸೂಪರ್ ಆಗಿದೆ ಮಗನೇ, ಭಾಳ ಚೆನ್ನಾಗಿದೆ.
ಸರಿ ಪಾಪ. ಗೈಸ್ ಆ್ಯಕ್ಚುಲಿ ಇವಾಗ ಇಲ್ಲಿ ಮನೆ ಹತ್ರಕ್ಕೆ ನಮ್ಮ ರಾಘು ಬಂದವನೆ. ಏನಕ್ಕೆ ಬಂದವನೆ ಅಂತ ನಿಮಗೆ ಈಗ ಗೊತ್ತಾಗುತ್ತೆ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಲೋ ಗಣಪತಿನೂ ಬಿಡ್ತಿಲ್ಲ, ಏನೂ ಬಿಡ್ತಿಲ್ಲ. ಗಣಪತಿ ಬಿಡ್ತವ್ರೆ ಬಾ ಅಂತ ಕರೆಸ್ಕಂಡೆ, ಬೋರ್ ಆಗ್ತಿತ್ತಾ? ಅದೇನಾದ್ರು ನಾನು ಸುಮ್ಮನೆ ಏನಾದ್ರು ಫೋನ್ ಮಾಡಿಲ್ಲ, ಇಲ್ಲೇ ಬಾರ್ಲ ಮನೆ ಹತ್ರಕ್ಕೆ ಅಂತ ಏನಾರು ಹೇಳಿದಿದ್ರೆ ಏ ನೀನೇ ಬಾ ಅಂತ ಹೇಳ್ತಿದ್ದ. ಅದಕ್ಕೆ ಗಣಪತಿ ಬಿಡ್ತಾರೆ ಬಾ ಅಂತ ಹೇಳ್ದೆ, ದಟ್ ಅಂತ ಬಂದ. 3 ಗಂಟೆಗಂತೆ ಬಿಡೋದು.
ಹೌದಾ?
ಮತ್ತೆ ಏನ್ ಒಬ್ನೇ ಬಂದೆ? ಶರತ ಹೋದ್ನಾ? ಯಾವತ್ತು ಹೋದ?
ಈಗ ಹೋಯ್ತಾನೆ.
ಗೈಸ್ ಇವತ್ತು ನಮ್ಮ ಹಾಸನಲ್ಲಿ ನಮ್ಮ RSS Ganapati ಅವರು ಇವತ್ತು ಗಣಪತಿನ ಬಿಡ್ತವ್ರಂತೆ. ಅದಕ್ಕೆ ಎಲ್ಲ ಫುಲ್ಲು ರೆಡಿ ಮಾಡ್ಕತ್ತವ್ರೆ ನೋಡ್ರಿ ಇಲ್ಲಿ ಸ್ಪೀಕರ್ ಎಲ್ಲ.
ಗೈಸ್, ಈ ಗಣಪತಿ ಏನೋ ಒಂದು 3 ಗಂಟೆ ಹಂಗೆ ಬಿಡ್ತಾರಂತೆ, ಅದಕ್ಕೆ ಫುಲ್ ಎಲ್ಲ ರೆಡಿ ಮಾಡ್ಕೋತವ್ರೆ ನೋಡಿ ಇಲ್ಲಿ.
ಈ ತರ ಹಾಕದವರು ತೆಗೆದು ಇಟ್ಕೊಬರ್ತಾರ.
ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ರಾಘು ಅವ್ರ ಮನೆ ಹತ್ರಕ್ಕೆ ಬಂದ್ಬಿಟ್ಟು ಹೆಲ್ಮೆಟ್ ತಗೊಂಡೆ. ಏನಕ್ಕೆ ಅಂದರೆ ಈಗ ಫ್ರೆಂಡ್ಸ್ ಎಲ್ರಿಗ ಹಾಲ್ವಾಗ್ಲು ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ. ಸುಮಾರು ಜನಕ್ಕೆ ಅಂದರೆ ಹಾಸನವ್ರಿಗೆ ಗೊತ್ತು ಹಾಲ್ವಾಗ್ಲು, ಆದರೆ ಬೇರೆಯವರಿಗೆ ಗೊತ್ತಿಲ್ಲ. ಈಗ ಎಕ್ಸಾಂಪಲ್ ನಮ್ಮ ರಾಘುಗೆ ಗೊತ್ತಿಲ್ಲ. ಬನ್ನಿ ಈಗ ಹಾಲ್ವಾಗ್ಲು ಕಡೆಗೆ ಹೋಗ್ಬಿಟ್ಟು ಬರೋಣ. ರೀಲ್ಸಲ್ಲೆಲ್ಲ ನೋಡಿರ್ತೀರ, ನಂಗೆ ಮೆಸೇಜು ಹಾಕ್ತಿದ್ರಿ ಇಬ್ಬರು ಈ ಪ್ಲೇಸಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ ಅಂತ. Guys, we reached to our destination. ಏ ದೇಖೋ, ಇದೇ ನೋಡಿ ಹಾಲ್ವಾಗ್ಲು. ಇದ್ರದ್ದು ಮೈನ್ ಸೀಕ್ರೆಟ್ ಏನು ಗೊತ್ತಾ? ಆಮೇಲೆ ಹೇಳ್ತೀನಿ ತಡೀರಿ ನಿಮಗೆ. ನೋಡಕ್ ಮಾತ್ರ ಸಕ್ಕದಾಗೈತೆ. ಅಯ್ಯ, ಅವ್ರೇನೋ ಮಾಡ್ತವ್ರೆ, ಓ ಫಿಶಿಂಗ್ ಮಾಡ್ತವ್ರೆ. ಗೈಸ್, ನೋಡಕ್ಕೆಲ್ಲ ಸಕ್ಕದಾಗೈತೆ, ಬಟ್ ಇದು ಮೈನ್ ಏನಂದ್ರೆ ಇದು ನೀರು ಪ್ಯೂರು ಮಳೆ ನೀರಂತೂ ಅಲ್ಲ, ಇದು ಏನೋ ಒಟ್ನಲ್ಲಿ ಚರಂಡಿ ನೀರು. ಎಲ್ಲ ನಮ್ಮ ಹಾಸನದಲ್ಲಿ ಚರಂಡಿ ನೀರೆಲ್ಲ ಇಲ್ಲಿಗೆ ಬರುತ್ತಂತಪ್ಪ.
ಈಗ ರಾಘು ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತಾನೆ ಅಲ್ಲಿ ಹಿಂದೆ ಹಿಂದೆ.
ನೋಡಿ ಅಲ್ಲಿ ಮೇಲ್ ಮೇಲ್ ನಿಲ್ತಾನ ಅಣ್ಣ, ಬಾರಣ ಇಲ್ಲಣ್ಣ.
ಡಬ್ಬು ಹೊಡ್ಯಾಕದು.
ಬಟ್ ನಿಜನೇ ಇಲ್ವೋ ಗೊತ್ತಿಲ್ಲ ಗುರು.
ಸ್ಮೆಲ್ ನೋಡ್ರಿ ಗೊತ್ತಾಗ.
ಹ್ಞೂ, ಅಣ್ಣಲ್ಲಿ ಸ್ಮೆಲ್ ಐತಿ ಇರುತ್ತೆ ಮಾತ್ರ ಇಲ್ಲಿ ಎನಿ ಟೈಮ್. ಇಷ್ಟೇ ಹಾಲ್ವಾಗ್ಲು. ಸಾದಿಕು ಹೋಗವಲ್ ಮಧ್ಯಕ್ಕೆ.
ಹಾ, ಒಂದ್ಸಲ ಹೋಗಿ ಅನುಭವಿಸಿದೀನಿ ಕಣಪ್ಪ. ಅಲ್ಲ, ಬರಕೈತಿಲ್ಲ ವಾಪಸ್ಸು.
ಬರಾಕ್ ಹಿಂಸೆ ಕಣ, ಬರಾಕ್ ಹಿಂಸೆ, ಹೋಗಕ್ ಹಿಂಸೆ.
ಜಾರ್ಕೊಂಡ್ ಜಾರ್ಕೊಂಡು
ಸ್ವಲ್ಪ ಜಾರಿದ್ರೆ ಅಲ್ಲಿ ಕೆಳಗಡೆ ಅಂದ್ರೆ ಏನಿಲ್ಲ, ನಾಳೆ ಏನಿಲ್ಲ.
ಕಲ್ಲದು ತೆಗ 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 ಅದಾವ.
ಬೇಕಾದ್ರೆ ನೀನ್ ಹೋಗೋದಾರ ಹೋಗು. ನೋಡಿ ಇಲ್ಲೆಲ್ಲ ಪಾಚಿ ಐತ್ ಕಣ್ಲ, ಈಗ ಸುಮ್ನೆ ಯಾರಿಗ್ಲ ಬೇಕು?
ಇಲ್ಲ, ಹೋದ್ರೆ ಏನ್ ಮಾಡ್ತೀವಿ? ಅಲ್ಲ, ಇದಕ್ಕೆ ಸಾಲ ಇದು ಸ್ವಿಮ್ಮಿಂಗ್ ಬರಲ್ಲ.
ಹಾ, ಅದೇಳು, ಅದೇ ಇಲ್ಲ ಆಳ ಇಲ್ಲ. ಸುಮ್ನೆ ಈಗ ತಲೆ ಬುಲ್ಡಾಗ ಏನೋ ಕಲ್ಕಿಲ್ ಹೊಡಿತಾವಾಗ ಏನಪ್ಪ ಮಾಡ್ತೀಯ? ಅಣ್ಣ, ಎಷ್ಟ್ ಮೀನ್ ಸಿಕ್ಕವೆ ಟೋಟಲ್ಲು? ಎಷ್ಟ್ ಮೀನ್ ಸಿಕ್ಕವೆ?
ಯಾರಿಗೆ ಗೊತ್ತಣ್ಣ, ನಾವು ಬಂದಿರೋದು ಇವಾಗ ಸುಮ್ಮನೆ ಬಂದು ಹಂಗೆ ಇಟ್ಕೊಂಡು.
ಓ, ನೀನ್ ಸುಮ್ನೆ ಬಂದಿರೋದಾ?
ಸುಮ್ಮನೆ ಟೈಮ್ ಪಾಸ್.
ಇಲ್ಲಿ ಯಾವ್ದೋ ಒಂದ್ ಗಣೇಶ ಸಿಕ್ತಂತೆ, ಸುಮ್ನೆ ಹಾಕವ್ರೆ. ಗಣೇಶ ಸಿಕ್ತಂತೆ, ಎಲ್ಲ ಬಿದ್ದಿತ್ತಂತೆ, ಸುಮ್ನೆ ಹಾಕಿದ್ರು.
ಹಾ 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 ಹಿಡಿಲ ಇಟ್ಬಿಟ್ಟು ಹಿಂಗ್ ಪಾಪ ನೀರಿಗೆ ಹಾಕು.
ಬಿಡು.
ನೀರು ಹಾಕ, ಸ್ವಲ್ಪ ನೀರ್ ಹಾಕ.
ಹಾಕ್ ಹಾಕ್ ನೋಡೋಣ, ಹಾಕು.
ಹಾಕ.
ಅಯ್ಯೋ ಪಾಪ ಕಣೋ,
ಒದಿಬಾರ್ದು ಅಂತಾರೆ.
ಒದಿಬಾರ್ದು, ಮತ್ ತಿಂತಾರೆ, ಹಿಡಿತಾರೆ, ಸಾಯಿಸ್ತಾರೆ.
ಅಲ್ಲ, ಏನ್ ಸತ್ತಾಗ ಅಂತಾರ, ಒದಿಬಾರ್ದು, ದೇವ್ರು ಅಂತಾರಲ್ಲ.
ಹಂಗ ದೇವ್ರನ್ನೇ ಸಾಯಿಸಂಗೆ. ಗೈಸ್ ಇಷ್ಟೇ ಹಾಲು ಆಗ್ಲು. ಹಿಂಗೆ ಬರ್ಬೇಕು, ನೋಡ್ಬೇಕು, ವ್ಯೂನ ಎಂಜಾಯ್ ಮಾಡ್ಬೇಕು, ಹೋಗ್ಬೇಕು. ಆದ್ರೆ ಅಲ್ಲಿಗೆಲ್ಲ ಹೋಗಿ ನೀರಿಗೆ ಹೋಗಿ ಆಟ ಆಡೋದು ಅವೇನು ಮಾಡಬಾರ್ದು.
ಹಾ, ಸುಮ್ನೆ ಇರ್ಬೇಕು.
ಹಾ, ಏನ್ ಏನೋ ಹೇಳಕ್ ಬಂದ, ವೀಡಿಯೋ ಆಗ್ತೈತೆ ಅಂತ ಸುಮ್ಮನೆ ಆದ. ಕರೆಕ್ಟಾಗಿ ಹಾಸನ್ ಸಿಟಿಯಿಂದ ಅಲ್ಲ ಎಷ್ಟು ಕಿಲೋಮೀಟರ್ ಐತೆ? 8 7 7-8 ಕಿಲೋಮೀಟರ್ ಐತೆ.
7 7 8.
ಗೈಸ್ ಮನೆಗೆ ಬಂದಾದ್ಮೇಲೆ ಏನು ಸಮಾಧಾನ ಆಗ್ತೈತೆ ಅಂದರೆ, ಅದು ಬೇರೆ ನಮ್ಮಮ್ಮ ಇಲ್ಲಿ ಮಲ್ಗೋರೆ ಫ್ಯಾನ್ ಹಾಕೊಂಡು. ಹಾ ಹಾ ಶೆಕೆ, ಈ ಫ್ಯಾನ್ ಗಾಳಿಗೂ
ಫ್ಯಾನ್ ಹಾಕ್ದೆ ನಾನು ಹಾಕಿಲ್ಲ, ನೀನು ಹಾಕಿದಿ ಫ್ಯಾನ್, ನಾನೆಲ್ಲ ಹಾಕ್ದೆ.
ಅಲ್ವಾ, ಕರೆಕ್ಟ್. ಶೆಕೆ ಅಲ್ವಾ, ಅದಕ್ಕೆ ನಾನೇ ಫ್ಯಾನ್ ಹಾಕ್ತೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ನಂಗೆ, ಬಟ್ ಬೇಡ ಮಲ್ಕೊಳ್ಳೋದು. ಗೈಸ್ ಟೈಮು 3 ಗಂಟೆ ಆಗಿತ್ತು. ಅದಕ್ಕೆ ಈಗ ಗಣಪತಿ ನೋಡೋಣ ಅಂತ ಈಗ ಹೋದ್ವಿ.
ಸುಮ್ನೆ ಇದ್ರೆ ಏನ್ ಮಾತಾಡಲ್ಲ.
ಅದೇ RSS Ganapati. Hi ಸಬ್ಸ್ಕ್ರೈಬರಾ? Thank you, thank you.
ನಾನು ನಿಮ್ಮನ್ನ ಮೀಟ್ ಮಾಡ್ಬೇಕಂತ ಅನ್ಕಂತಿದೀನಿ, ಬಟ್ ನಾನು ಇರೋದು ಈಗ ಬೆಂಗಳೂರು ಓದ್ತಾ ಇಂಜಿನಿಯರಿಂಗ್. ಅದಕ್ಕೆ ಈ ಕಡೆ ಬರಕ್ ಕಮ್ಮಿ ಆಗಿತ್ತು.
ಏನ್ ಓದ್ತಿದ್ದೀರಾ?
ಇಂಜಿನಿಯರಿಂಗ್ ಫೈನಲ್ ಇಯರ್ ಈಗ, ಮೆಕ್ಯಾನಿಕಲ್.
ಗೈಸ್, ಹೋಗಿ ಒಂದು ನಾಲ್ಕೈದು ಸ್ಟೆಪ್ಸ್ ಹಾಕಿ ಸುಸ್ತಾಗಿ ಈಗ ವಾಪಸ್ ಈಗ ಹೋಯ್ತಿದ್ದೀವಿ. ಏನು ಕಡಿಮೆ ಸುಸ್ತಾಯ್ತಾ? ಒಬ್ರೊಬ್ರು ಕುಡ್ದಿರ್ತಾರೆ, ಸುಸ್ತು ಅನ್ನೋದೇ ಗೊತ್ತಿರಲ್ಲ ನನ್ನ ಮಕ್ಳಿಗೆ.
ನಿನಗೆ?
ಅಲ್ಲ ನಿನಗೆ ಹೆಂಗ್ ಕುಣಿತಿದ್ರು ಗೊತ್ತಾ?
ಓ, ಕಿವಿ ನೋಯ್ತಲ್ಲ.
ಕಿವಿ ನೋವು. ಫಸ್ಟೇ ಮನೆಯಿಂದ ಹೊರಡ್ತಾನೆ ಅರ್ಧ ತಲೆ ಬೇರೆ ನೋವ್ತಿತ್ತು. ನನ್ನ ಅಜ್ಜಿ ಮಳೆ ಬೇರೆ ಲೈಟ್ ಲೈಟಾಗಿ ಬೇರೆ ಶುರು ಬೇರೆ ಆಗೈತೆ. ಗೈಸ್, ಕರೆಕ್ಟಾಗಿ ಗಾಡಿನೂ ಕರೆಕ್ಟಾಗಿ ಸಿಕ್ತು. ಆ್ಯಕ್ಚುಲಿ ಸ್ವಲ್ಪ ಬೇಗ ಗೊತ್ತಾಗಲಿ ಅಂತ ಕರೆಕ್ಟಾಗಿ ಒಂದು ಮೆಡಿಕಲ್ ಮುಂದೆನೇ ನಿಲ್ಸಿದ್ದೆ ನೋಡಿ ಇಲ್ಲಿ. ಹಿಂದೂ ಮೆಡಿಕಲ್. ಸ್ಕೂಟಿ ಗೊತ್ತಿತ್ತು ಅರ್ಧ ಇಷ್ಟೊಂದು ಜನ ಇರ್ತಾರೆ, ಸುಮ್ಮನೆ ಪಲ್ಸರ್ ಇದು 220 ಏನು ಬೇಡ ಅಂತ ಸ್ಕೂಟಿನೇ ತಂದಿದ್ದೆ. ಗೈಸ್, ಹಂಗೆ ಬರ್ತಾ ನನ್ನ ಲೋಟ ಕಬ್ನಲ್ಲಿ ಕುಡಿದ್ವಾ. ಕಬ್ನಲ್ಲಿ ಕುಡ್ದಾದ್ಮೇಲೆ ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಮಾಮೂಲಿ ಗೊತ್ತಲ್ಲ ನಮ್ಮದು ಸ್ಕ್ವೇರ್ ಕೆರೆ, ಅಂದರೆ ಈಗ ಕರೆಕ್ಟಾಗಿ ಈಗ ಅಲ್ಲಿ ಸ್ಕ್ವೇರ್ ಕೆರೆಗೆ ಹೋಗಿಲ್ಲ, ಹಂಗೆ ಅದೇ ರೋಡಲ್ಲಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಒಳ್ಳೆ ಪೀಸ್ ಆಗಿರೋದೊಂದು ಜಾಗ ಇತ್ತು ನೋಡಿ ಇಲ್ಲಿ ಹಿಂಗಿತ್ತು. ಅದಕ್ಕೆ ಇಲ್ಲೇ ಆರಾಮಾಗಿ ಕೂತಿದ್ದೀವಿ. ಇವನೇನೋ ಗೇಮ್ ಆಡ್ತಾವನೆ ಇಲ್ಲಿ. ನಿಮ್ಮ ಹುಡುಗಿ ಮೆಸೇಜ್ ಮಾಡಿಲ್ವಾ?
ಯಾರಲ್ಲ ಮಾತಾಡ್ಸೋದೇ ಬಿಟ್ಲಲ್ಲ, ಭವನ್ ಜೊತೆ ಸೇರ್ಕೊಂಡ್ಲಲ್ಲ ಚಿರಂತ.
ಅದೇ ಅವಳು ಮಾತಾಡ್ಸೋದು ಬಿಟ್ಲಾ? ಗೈಸ್, ಈ ಮರದಿಂದ ಸೂರ್ಯ ಇದ್ದಾನೆ, ಹೆಂಗ್ ಕಾಣಿಸ್ತೈತೆ ನೋಡಿ. ಅಲ್ಲಿ ಡ್ಯಾನ್ಸ್ ಮಾಡ್ತಾ ಲೈಟ್ ಲೈಟ್ ಆಗಿ ಕೂಗಾಡಿದ್ನ, ಗಂಡ್ಲು ವಾಯ್ಸ್ ಎಲ್ಲ ಸ್ವಲ್ಪ ಹೋಗೈತೆ. ಪೀಸ್. ಆಹಾ, ತಣ್ಣ ಗಾಳಿ ಬೀಸ್ತೈತೆ. ಗೈಸ್, ಹಂಗಂತ ನಿಮಗೆ ಹೇಳೋದೇ ಮರ್ತೆ. ಇವಾಗ ಮನೆಗೆ ಬಂದ ಮೇಲೆ ಜಿಮ್ ಬ್ಯಾಗ್ ತಗೊಂಡೆ, ಜಿಮ್ಮಿಗೆ ಹೋಗೋಣ ಅಂತ. ಟೈಮು 6:30 ಆಗೈತೆ ಗುರು. ಛೇ, ಒಂದು 6 ಗಂಟೆ ಹಂಗಾದ್ರೂ ಹೊರಡ್ಬೇಕು ಜಿಮ್ಮಿಗೆ. ಗೈಸ್, ಇವತ್ತು ಬಿಸಿಲಲ್ಲಿ ತಿರ್ಗಾಡಿ ಅದು ಬರೀ ಇದೇ ಟೀ ಶರ್ಟ್ ಹಾಕೊಂಡಿದ್ನ ಬಿಸಿಲಲ್ಲಿ ನೋಡಿ ಇಲ್ಲಿ ಕೈಯೆಲ್ಲ ಎಷ್ಟು ಟ್ಯಾನ್ ಆಗೈತೆ, ಫುಲ್ಲು ಟ್ಯಾನ್ ಆಗೈತೆ. ವಾರ್ಮ್ ಅಪ್ ಮಾಡಿಬಿಟ್ಟು ಶುರು ಮಾಡೋಣ. ಹಾಯ್ ಗೈಸ್, ಬೋಲೋ ಜುಬಾ ಕೇಸರಿ.
ಗೈಸ್, ಜಿಮ್ಮಿಂದ ಡೈರೆಕ್ಟ್ ಮನೆಗೆ ಬಂದೆ. ಹಂಗೆ ಮನೆಗೆ ಬರ್ತಾ ನಮ್ಮಮ್ಮ 1 ಪೌಂಡ್ ಬ್ರೆಡ್ ತಗೋಬಾ ಅಂತ ಹೇಳಿದ್ರು. ಬ್ರೆಡ್ಡು ತಗೊಂಡು ಬಂದೆ. ಇವಾಗ ನಮ್ಮಮ್ಮ ಈಗ ನಮ್ಮ ಅಪ್ಪಂಗೀಗ 2 ಪೀಸ್ ಕೊಡ್ತಿದ್ರ. ಅಷ್ಟೊತ್ತಿಗೆ ನಮ್ಮಪ್ಪ ಅದಕ್ಕೆ ಏನೋ ಗುಲ್ಕನ್
ನಿನಗೆ ಹಿಂಗಾಯ್ತಲ್ಲ ಮಗು.
ಹಾಗೆ
ಗುಲ್ಕನ್ ಹಾಕೊಡು ಅಂತ ಹೇಳಿದ್ರು. ನೋಡಿ, ಈಗ ಗುಲ್ಕನ್ನೇ ಕೊಟ್ಟು ಕಳ್ಸಿದ್ರು, ತಗೊಳ್ಳಿ ನೀವೇ ಹಾಕೊಳ್ಳಿ ಅಂತ. ಹಾಕೊಡ್ಬೇಕು ತಾನೆ ನಿನ್ನ ಗಂಡಂಗೆ? ಹಾಂ.
ಅವರು ಹಾಕೊಳ್ಳೋದು ಕಲೀಲಿ, ನಾನೆಲ್ಲ ಅಂದ್ರೆ.
ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆಂಗೆ ಸಿಗ್ತೀನಿ ಗೈಸ್. ಇವತ್ತು ಒಂಥರ ಟಯರ್ಡ್ ಗುರು. ಅಂದರೆ ಟಯರ್ಡ್ ಅನ್ನೋದಕ್ಕಿಂತ ಜಿಮ್ಮಿಗೆ ಹೋದರೆ ನಿದ್ದೆ ಹೆವಿ ನಿದ್ದೆ ಬರುತ್ತೆ. So guys, thank you for watching. Bye.